ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಚೈತ್ರ ಮಾಸ ಮುಗಿತು, ಈಗ ವೈಶಾಖ ಮಾಸ ಪ್ರಾರಂಭ ಆಗ್ತಾ ಇದೆ. ವೈಶಾಖ ಮಾಸದಲ್ಲಿ ಯಾವ ಯಾವ ಧರ್ಮಗಳನ್ನು, ದಾನಗಳನ್ನು ಮಾಡಬೇಕು ಅನ್ನೋದನ್ನು ನೋಡೋಣ. ವೈಶಾಖ ಮಾಸದ ನಿಯಾಮಕ ಕಮಲಾ ಮಧುಸೂದನ. ಕಮಲಾ ಮಧುಸೂದನನ ಪ್ರೀತಿಗಾಗಿ ವೈಶಾಖ ಸ್ನಾನ, ದಾನ, ಧರ್ಮಗಳು ಈ ಎಲ್ಲವನ್ನು ಸ್ವಾಮಿ ಪ್ರೀತಿಗಾಗಿ ನಾವು ಮಾಡಬೇಕಾಗಿದೆ. ಈ ಮಾಸದಲ್ಲಿ ಜಲದಾನ ಹಾಗೂ ಪ್ರಪಾದಾನಗಳು ತುಂಬ ಶ್ರೇಷ್ಠ. ಪ್ರಪಾದಾನ ಅಂದರೆ ಅರವಟ್ಟಿಗೆಗಳು. ಬೀಸಣಿಗೆ, ಛತ್ರಿ, ಪಾದರಕ್ಷೆ ಮತ್ತು ತೆಳುವಾದ ಹಿತವಾದ ವಸ್ತ್ರಗಳು, ಈ ದಾನ ತುಂಬ ಮುಖ್ಯ ಈ ಮಾಸದಲ್ಲಿ. ಮತ್ತು ಉದಕುಂಭ ದಾನ, ನೀರು ತುಂಬಿದ ತಾಮ್ರದ ಅಥವಾ ಮಣ್ಣಿನ ಗಡಿಗೆ, ಇದನ್ನು ದಾನವನ್ನು ಕೊಡಲೇಬೇಕು. ಇದು ಕಡ್ಡಾಯವಾಗಿ ದಾನವನ್ನು ಕೊಡಲೇಬೇಕು. ತಮ್ಮ ತಮ್ಮ ಶಕ್ತಿಯ ಅನುಸಾರ ಉದಕುಂಭ ದಾನವನ್ನು ಮಾಡಬೇಕು. ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆಯಲ್ಲಿ ಕೊಡೋಕ್ಕಾಗಲಿಲ್ಲ ಅಂದರೆ ಮಣ್ಣಿನ ಪಾತ್ರೆಯಲ್ಲಾದರೂ ಕೊಡಬೇಕು. ಸ್ಟೀಲಲ್ಲಿ ಕೊಡೋ ಹಾಗಿಲ್ಲ, ಮಣ್ಣಿನ ಪಾತ್ರೆಯಲ್ಲಿ ಕೂಡ ಕೊಡಬಹುದು. ಈ ಉದಕುಂಭ ದಾನವನ್ನು ವೈಶಾಖ ಮಾಸದಲ್ಲಿ ಯಾರು ಮಾಡಲ್ವೋ ಅವರು ಜಾತ ಪಕ್ಷಿಯ ಜನ್ಮವನ್ನು ಪಡಿತಾರೆ. ಅಂದರೆ ಜಾತಕ ಪಕ್ಷಿ ಅಂತ ಹೇಳಿ ಒಂದು ಪಕ್ಷಿ ಇದೆ, ಆ ಜಾತಕ ಪಕ್ಷಿಯಾಗಿ ಹುಟ್ಟುತ್ತಾರೆ ಜನ್ಮಾಂತರದಲ್ಲಿ. ಬಿಸಿಲಿನಲ್ಲಿ ಬಳಲಿರ್ತಕ್ಕಂಥ ವಿಪ್ರೋತ್ತಮನಿಗೆ ಬಟ್ಟೆಯಿಂದ ಗಾಳಿ ಹಾಕಿದರೂ ಕೂಡ ಮಹಾಪುಣ್ಯ ಬರುತ್ತೆ. ಮತ್ತು ತಾಡಪತ್ರಿಯ ಬೀಸಣಿಗೆ ಕೊಡೋದ್ರಿಂದ ಕೂಡ ಪಾಪ ಪರಿಹಾರ ಆಗತ್ತೆ. ಛತ್ರಿಯನ್ನು ದಾನ ನೀಡೋದ್ರಿಂದ ಆಧ್ಯಾತ್ಮಿಕಾದಿ ತಾಪ ಪರಿಹಾರ ಆಗತ್ತೆ. ಪಾದರಕ್ಷೆಗಳನ್ನು ದಾನ ಕೊಡೋದ್ರಿಂದ ನರಕದ ಕ್ಲೇಶ ತಪ್ಪತ್ತೆ. ದಣಿದು ಬಂದ ಅತಿಥಿಗಳಿಗೆ, ಅದರಲ್ಲೂ ವಿಪ್ರರಿಗೆ ಅನ್ನದಾನದಿಂದ ತೃಪ್ತಿಪಡಿಸೋದ್ರಿಂದ ಬಹುಪುಣ್ಯ ಬರುತ್ತೆ. ಬಿಸಿಲ ಬೇಗೆಯಲ್ಲಿ ಬಳಲಿದ ವಿಪ್ರನಿಗೆ ವಿಶ್ರಾಂತಿ ಪಡೆಯಲು ಹಿತವಾದ ಮಂಚದ ಹಾಸಿಗೆಗಳನ್ನು ದಾನ ನೀಡುವುದರಿಂದ ಜ್ಞಾತ ಮತ್ತು ಅಜ್ಞಾತ ಪಾಪಗಳು, ನಾವು ತಿಳಿದು ಮಾಡಿರ್ತಕ್ಕಂಥದ್ದು, ತಿಳಿದೇ ಮಾಡಿರ್ತಕ್ಕಂಥ ಪಾಪಗಳು ಪರಿಹಾರ ಆಗತ್ತೆ. ತಲೆಗೆ ಹಿತವಾದ ದಿಂಬುಗಳನ್ನು ದಾನ ಮಾಡಬಹುದು. ಅದರಿಂದ ಆಯುಷ್ಯ ಮತ್ತು ಆರೋಗ್ಯ ಯಶಸ್ಸು ಲಭಿಸುತ್ತೆ. ಚಾಪೆ ಮುಂತಾದ ಆಸನ ದಾನ ಕೂಡ ವಿಹಿತವಾಗಿದೆ, ಇದನ್ನು ಕೂಡ ಕೊಡಬಹುದು. ಹಿತವಾದ ಕಂಬಳಿಯನ್ನು ಮಲಗಲು ಕೊಡಬಹುದು. ಮತ್ತು ತುಂಬ ತೆಳುವಾದ ಮೃದುವಾದ ವಸ್ತ್ರವನ್ನು ವಿಪ್ರನಿಗೆ ಕೊಡೋದ್ರಿಂದ ಪೂರ್ಣ ಆಯುಷ್ಯ ಪ್ರಾಪ್ತಿಯಾಗತ್ತೆ. ಒಳಗಿನ ತಾಪವನ್ನು ಪರಿಹರಿಸ್ತಕ್ಕಂಥ ಪಚ್ಚಕರ್ಪೂರ ದಾನ, ಪುಷ್ಪದಾನ, ಚಂದನ ದಾನ, ಲಾವಂಚಿತದಿಂದ ಸುವಾಸಿತವಾದಂತಹ ಜಲದಾನ, ಗೋರೋಚನ, ಕಸ್ತೂರಿ, ತಾಂಬೂಲ ದಾನ, ತೆಂಗಿನಕಾಯಿ ದಾನಗಳು ಕೂಡ ಈ ವೈಶಾಖ ಮಾಸದಲ್ಲಿ ಮಾಡಬಹುದು. ನಿಂಬೆ ರಸ, ಉಪ್ಪು ಮೊದಲಾದವುಗಳಿಂದ ರುಚಿಯಾದ ತಂಪಾದ ಮಜ್ಜಿಗೆ ಮತ್ತು ಪಾನಕಗಳನ್ನು ದಾನ ಕೊಡುವುದು ತುಂಬ ವಿಶೇಷವಾಗಿದೆ. ಇನ್ನು ಈ ಮಾಸದಲ್ಲಿ ಕೃಷ್ಣ ತುಳಸಿಯಿಂದ ವಿಷ್ಣುವಿಗೆ ಪೂಜೆಯನ್ನು ಮಾಡಬೇಕು. ಇದರಿಂದ ವಿಷ್ಣು ಲೋಕ ಪ್ರಾಪ್ತಿಯಾಗತ್ತೆ. ಮತ್ತು ಪ್ರಾತಃ ಸ್ನಾನ ನಂತರ ಅಶ್ವತ್ಥ ವೃಕ್ಷದ ಮೂಲಕ್ಕೆ ನೀರನ್ನು ಹಾಕಿ ಪ್ರದಕ್ಷಿಣೆ ಮಾಡೋದ್ರಿಂದ ಅನೇಕ ಕುಲಗಳು ಉದ್ಧಾರ ಆಗತ್ತೆ.
ಇನ್ನು ಈ ಮಾಸದ ತದಿಗೆ ಎಂದು ಅಕ್ಷಯ ತೃತೀಯ ಅಂತ ಹೇಳಿ ಕರೀತಾರೆ, ಅಕ್ಷಯ ತದಿಗೆ ಅಂತ ಹೇಳಿ. ಇಂದು ಗಂಗಾ ಸ್ನಾನ, ಯವಹೋಮ, ಯವದಾನಗಳಿಂದ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ. ಈ ದಿನ ಭಗವಂತನಿಗೆ ವಿಶೇಷವಾಗಿ ಶ್ರೀಗಂಧದಿಂದ ಲೇಪನವನ್ನು ಮಾಡಿದ್ರೆ ಭಗವಂತನ ಲೋಕ ಪ್ರಾಪ್ತಿಯಾಗತ್ತೆ. ಜಪ, ಹೋಮ, ಪಿತೃತರ್ಪಣ, ದಾನಾದಿಗಳು ಏನೇ ಮಾಡಿದರೂ ಅಕ್ಷಯ ಫಲವನ್ನು ಕೊಡುತ್ತೆ. ಈ ದಿನ ರೋಹಿಣಿ ನಕ್ಷತ್ರ, ಬುಧವಾರ ಯೋಗ ಇದ್ದರೆ ಮಹಾಪುಣ್ಯ. ಇವತ್ತು ಕೃತಯುಗಾದಿ ಆರಂಭ ಅಂತ ಹೇಳಿ ಕರೀತಾರೆ. ಆದ್ದರಿಂದ ಸಪಿಂಡಿ ಶ್ರಾದ್ದವನ್ನು ಮಾಡಬೇಕು, ಇಲ್ಲದಿದ್ದರೆ ಹಿರಣ್ಯ ಶ್ರಾದ್ದವನ್ನಾದರೂ ಮಾಡಿ ತಿಲತರ್ಪಣವನ್ನು ಕೊಡಬೇಕು. ಈ ದಿನ ಉದಕುಂಭ ದಾನಗಳು ತುಂಬ ಶ್ರೇಷ್ಠ. ಯಾರು ದಾನವನ್ನು ಮಾಡ್ತಿದ್ದಾರೆ ಆ ದಿನ ಅಕ್ಷಯ ತೃತೀಯ ದಿನ ಮಾಡ್ತಕ್ಕಂಥ ದಾನ ಅನಂತ ಫಲವನ್ನು ಕೊಡುತ್ತೆ ಮತ್ತು ಸಮುದ್ರ ಸ್ನಾನದಿಂದ ಮಹಾಫಲ ಸಿಗತ್ತೆ. ಇನ್ನು ಈ ದಿನ ಪರಶುರಾಮ ಜಯಂತಿ ಅಂತ ಹೇಳಿ ಬರುತ್ತೆ ಅಕ್ಷಯ ತೃತೀಯದಂದು. ಈ ದಿನ ಸಂಜೆಯ ಹೊತ್ತು ಪರಶುರಾಮ ದೇವರು ಜಮದಗ್ನಿ ಪತ್ನಿ ರೇಣುಕೆಯಲ್ಲಿ ಆವಿರ್ಭವಿಸ್ತಾರೆ. ಹಾಗಾಗಿ ಸಾಯಂಕಾಲ ಸೂರ್ಯಾಸ್ತ ಕಾಲಕ್ಕೆ ತೃತೀಯ ಇದ್ದಾಗ ಮಾತ್ರ ಅಕ್ಷಯ ತೃತೀಯದಂದು ಪರಶುರಾಮ ಜಯಂತಿ ಬರುತ್ತೆ. ಸಾಯಂ ವ್ಯಾಪಿನಿಯಾಗಿ ತೃತೀಯ ಇಲ್ಲದಿದ್ದಾಗ ಮುಂಚಿನ ವೈಶಾಖ ಶುದ್ಧ ದ್ವಿತೀಯದಂದು ಇದರ ಆಚರಣೆಯನ್ನು ಮಾಡಬೇಕು. ಪ್ರದೋಷ ಕಾಲದಲ್ಲಿ ಪರಶುರಾಮ ದೇವರನ್ನು ಪೂಜೆ ಮಾಡಿ ಈ ಮಂತ್ರದಿಂದ ಅರ್ಘ್ಯವನ್ನು ಕೊಡಬೇಕು. ಜಮದಗ್ನಿ ಸುತೋ ವೀರಕ್ಷತ್ರಿಯಾಂತಕರ ಪ್ರಭೋ ಗೃಹಾಣಾರ್ಘ್ಯಂ ಮಯಾ ದತ್ತಂ ಕೃಪಯ ಪರಮೇಶ್ವರ ಅಂತ ಹೇಳಿ ಪರಶುರಾಮ ದೇವರಿಗೆ ಅರ್ಘ್ಯವನ್ನು ಕೊಟ್ಟು ಆ ದಿನ ಪರಶುರಾಮ ದೇವರ ಚರಿತ್ರೆಯನ್ನು ವಿಶೇಷವಾಗಿ ಕೇಳಬೇಕು. ಇನ್ನು ಅಕ್ಷಯ ತೃತೀಯದಂದು ನಾವು ಗೌರಿ ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಚೈತ್ರ ಮಾಸದಲ್ಲಿ ಕೂಡಿಸಿರ್ತಕ್ಕಂಥ ಗೌರಿಯನ್ನು ಎರಡು ತದಿಗೆ ಆದ ನಂತರ ಮೂರನೇ ತದಿಗೆ ವೈಶಾಖ ಶುದ್ಧ ತದಿಗೆ ಎಂದು ವಿಶೇಷವಾಗಿ ಪೂಜೆಯನ್ನು ಮಾಡಿ ಪಾನಕ ಕೋಸಂಬರಿಗಳಿಂದ ನೈವೇದ್ಯವನ್ನು ಮಾಡಿ ಉಯ್ಯಾಲೆಯಲ್ಲಿ ಇರ್ತಕ್ಕಂಥ ಗೌರಿಯನ್ನು ಪೂಜಿಸಿ ಹೂಗಳಿಂದ ದವನಗಳಿಂದ ಪೂಜಿಸಿ ಆಕೆಯನ್ನು ಕದಲಿಸ್ತಕ್ಕಂಥ ಒಂದು ಪರಿಪಾಠ ಇದೆ. ಈ ಸಾರಿ ಶುಕ್ರವಾರ ಬಂದಿರೋದ್ರಿಂದ ಮರುದಿನ ಕದಲಿಸ್ಬೇಕು. ಆನಂತರ ಈ ದಿನ ವಿಜಯಧ್ವಜ ತೀರ್ಥರ ಆರಾಧನೆ. ಪೇಜಾವರ ಮಠದ ಪರಂಪರೆಯಲ್ಲಿ ಬಂದಿರತಕ್ಕಂಥ ಶ್ರೀ ವಿಜಯಧ್ವಜ ತೀರ್ಥರು ಈ ದಿನ ಅವರ ಆರಾಧನಾ ಪರ್ವಕಾಲ. ಇವರು ಭಾಗವತದ 12 ಸ್ಕಂದಗಳಿಗೂ ಸುಂದರವಾದಂತಹ ವ್ಯಾಖ್ಯಾನವನ್ನು ಬರೆದು ನಮ್ಮೆಲ್ಲರಿಗೂ ಸರಿಯಾದ ರೀತಿಯಲ್ಲಿ ಭಾಗವತ ಅರ್ಥ ಆಗುವಂತೆ ಉಪಕಾರ ಮಾಡಿರ್ತಕ್ಕಂಥ ಮಹನೀಯರು. ಇವರ ವೃಂದಾವನ ತಲಪಾಡಿ ಸಮೀಪದ ಕಣ್ವತೀರ್ಥದಲ್ಲಿ ಇದೆ. ಪೇಜಾವರ ಶ್ರೀಪಾದರು ಈ ದಿನ ಕಣ್ವತೀರ್ಥದಲ್ಲಿದ್ದು ವಿಜಯಧ್ವಜ ತೀರ್ಥರ ಆರಾಧನೆಯನ್ನು ನಡೆಸ್ತಾರೆ. ಊರ ಪರವೂರ ಭಕ್ತರು ಈ ಸಂದರ್ಭದಲ್ಲಿ ಇಲ್ಲಿ ಸೇರ್ತಾರೆ. ಶ್ರೀ ವಿಜಯಧ್ವಜ ತೀರ್ಥರ ಚರ್ಮ ಶ್ಲೋಕವನ್ನು ಹೇಳಿ ಪೂಜೆಯನ್ನು ನಮಸ್ಕಾರವನ್ನು ಮಾಡಬೇಕು. ಅಂಜನಾ ಸೂನು ಸಾನ್ನಿಧ್ಯಾದ್ ವಿಜಯೇನ ವಿರಾಜಿತಂ ಅಜಿತ ಪ್ರೀತಿ ಜನಕಂ ಭಜೇಹಂ ವಿಜಯಧ್ವಜಂ. ಇದು ಇವರ ಚರ್ಮ ಶ್ಲೋಕ. ಎಲ್ಲರೂ ಈ ಶ್ಲೋಕವನ್ನು ಆ ದಿನ ಹೇಳ್ಕೊಳ್ಳಿ. ಭಾಗವತದ ಗ್ರಂಥಕ್ಕೆ ಅವರು ವ್ಯಾಖ್ಯಾನವನ್ನು ಬರ್ತಕ್ಕಂಥ ಮಹನೀಯರು. ಇವರ ಸ್ಮರಣೆ ಅತ್ಯಂತ ವಿಶೇಷ. ಇನ್ನು ವೈಶಾಖ ಶುಕ್ಲ ಸಪ್ತಮಿ, ಈ ದಿನ ಜನ್ನು ಋಷಿಗಳ ಬಲಗಿವಿಯಿಂದ ಗಂಗೋತ್ಪತ್ತಿ ಆಗಿದೆ. ಅದು ಮಧ್ಯಾಹ್ನ ಕಾಲದಲ್ಲಿ ಗಂಗೋತ್ಪತ್ತಿ ಆಗಿರೋದ್ರಿಂದ ಮಧ್ಯಾಹ್ನದಲ್ಲಿ ಪೂಜೆಯನ್ನು ಮಾಡಬೇಕು. ಸಪ್ತಮಿಯ ದಿನ ಗಂಗೆಯ ಸ್ತೋತ್ರವನ್ನು ಹೇಳ್ಕೊಂಡು ಗಂಗಾಮಂಡಲವನ್ನು ಬರ್ಕೊಂಡು ಅದರಲ್ಲಿ ಗಂಗಾದೇವಿಯನ್ನು ಆವಾಹನೆ ಮಾಡಿ ಅಷ್ಟೋತ್ತರವನ್ನು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಗಂಗಾ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನಾನು ತೋರಿಸಿದ್ದೀನಿ. ಆ ರೀತಿ ಗಂಗೆ ಪೂಜೆಯನ್ನು ವೈಶಾಖ ಶುಕ್ಲ ಸಪ್ತಮಿ ಎಂದು ಮಾಡಬೇಕು. ಮತ್ತು ಈ ದಿನ ಶರ್ಕರಾ ಸಪ್ತಮಿ ಅಂತ ಹೇಳಿ ಕರೀತಾರೆ. ಶರ್ಕರಾ ಸಪ್ತಮಿ ಚೈವ ವಾಜಿಮೇಧ ಫಲಪ್ರದ ಅಮೃತಂ ಪಿಬತೋ ಹಸ್ತಾತ್ ಸೂರ್ಯಾಸ್ಯಾಮೃತ ಬಿಂದವಃ ನಿಷ್ಪೇತುರ್ಭುವಿಚೋತ್ಪನ್ನ ಶಾಲಿಮುದ್ಗಯ ವೇಕ್ಷವಃ. ರವಿಯಿಂದ, ಸೂರ್ಯನಿಂದ ಹುಟ್ಟಿದ ಶರ್ಕರವು ರವಿಗೆ ಅತಿ ಪ್ರಿಯವಾಗಿದೆ. ಆದ್ದರಿಂದ ಹವ್ಯ ಕವ್ಯಗಳಲ್ಲಿ ಸಕ್ಕರೆಯ ಬಳಕೆ ಆ ದಿನ ಹೆಚ್ಚಾಗಿ ಮಾಡ್ತಾರೆ. ಇಷ್ಟ ರವೇಹೆ ಅತಃ ಪುಣ್ಯ ಶರ್ಕರ ಹವ್ಯ ಕವ್ಯಯಹೋ. ಈ ಸಪ್ತಮಿಯಂದು ಸಕ್ಕರೆಯನ್ನು ದಾನ ಮತ್ತು ಸಕ್ಕರೆಯಿಂದ ಮಾಡಿದ ಭಕ್ಷ್ಯಗಳನ್ನು ಬ್ರಾಹ್ಮಣನಿಗೆ ಬಡಿಸುವುದು ಮತ್ತು ದಾನ ಮಾಡುವುದು ಸೂರ್ಯನಿಗೆ ಅತಿ ಪ್ರಿಯವಾಗಿದೆ. ಅಸ್ಯಾಂ ತು ಶರ್ಕರಾ ದಾನಂ ಶರ್ಕರಾ ಭೋಜನಂ ತಥಾ ಕರ್ತವ್ಯಂ ಹಿ ಪ್ರಯತ್ನೇನ ರವೆ ಪ್ರೀತಿಕರ ಶುಭಂ. ಈ ಮಂತ್ರವನ್ನು ಹೇಳಿ ಸಕ್ಕರೆಯನ್ನು ಅಥವಾ ಸಕ್ಕರೆಯಿಂದ ಮಾಡಿದ ಭಕ್ಷ್ಯಗಳನ್ನು ಬ್ರಾಹ್ಮಣರಿಗೆ ಬಡಿಸುವುದು ಅಥವಾ ದಾನ ಮಾಡುವುದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ, ವಾಜಿಮೇಧ ಫಲವನ್ನು ಕೊಡುತ್ತೆ. ಶರ್ಕರಾ ಸಪ್ತಮಿ ಚೈವ ವಾಜಿಮೇಧ ಫಲಪ್ರದ. ಇನ್ನು ವೈಶಾಖ ಶುದ್ಧ ಅಷ್ಟಮಿ ಶೇಷದಾಸರ ಆರಾಧನೆ. ಇವರು ದಾಸವರೇಣ್ಯರು. ಗದ್ವಾಲದ ಸಮೀಪದಲ್ಲಿರ್ತಕ್ಕಂಥ ಒಂದು ಗ್ರಾಮದಲ್ಲಿ ಕುಲಕರ್ಣಿಕೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆಗ ಸೋಮಭೂಪಾಲ ಅಂತ ಹೇಳಿ ಒಬ್ಬ ಸಂಸ್ಥಾಪಕ ಇರ್ತಾನೆ. ಅವನು ಇವರಿಗೆ ಅನೇಕ ಪೀಡೆಗಳನ್ನು, ಚಿತ್ರಹಿಂಸೆಗಳನ್ನು ಮಾಡ್ತಿರೋದ್ರಿಂದ ಇವರಿಗೆ ಒಮ್ಮೆಲೆ ವೈರಾಗ್ಯವನ್ನು ಬಂದು ದಾಸದೀಕ್ಷೆಯನ್ನು ತಗೊಳ್ತಾರೆ. ಅನೇಕ ಸುಂದರವಾದ ಭಗವಂತನ ನಾಮಗಳನ್ನು ಒಳಗೊಂಡಿರ್ತಕ್ಕಂಥ ಅನೇಕ ದೇವರ ನಾಮಗಳನ್ನು, ಸುಲಾದಿಗಳನ್ನು, ವಿಶೇಷವಾಗಿ ವೈವಾಹಿಕ ಸುಳಾದಿಯನ್ನು, ಹೀಗೆ ಅನೇಕ ಸುಳಾದಿಯನ್ನು ನಮಗೆ ಇವರು ಕೊಟ್ಟು ಅನುಗ್ರಹವನ್ನು ಮಾಡಿದ್ದಾರೆ. ಗುರು ವಿಜಯ ವಿಠಲ ಅಂತ ಹೇಳಿ ಇವರ ಅಂಕಿತ ನಾಮ. ಶ್ರೀ ವಿಜಯದಾಸರೇ ಬಂದು ಇವರಿಗೆ ಈ ಅಂಕಿತವನ್ನು ಕರುಣಿಸ್ತಾರೆ. ನಂತರ ಇವರು ಮೊದಲ ಕಲ್ಲಿಗೆ ಬಂದು, ಮೊದಲ ಕಲ್ಲು ಅಂತೇಳಿ ಒಂದು ಊರು, ಆ ಊರಿಗೆ ಬಂದು ಶಿವಪಂಚಾಕ್ಷರಿ ಮಂತ್ರವನ್ನು ಒಂದು ವರ್ಷ, ವಿಜಯದಾಸರಿಂದ ಅನುಗ್ರಹಿತವಾದಂತಹ ಶಿವಪಂಚಾಕ್ಷರಿ ಮಂತ್ರವನ್ನು ಒಂದು ವರ್ಷ ಪಯೋರ್ವತದಿಂದ ಇದ್ದು ಅದನ್ನು ಆರಾಧನೆ ಮಾಡ್ತಾರೆ. ಆನಂತರ ಮನೋನಿಯಾಮಕರಾದಂತಹ ಮಹಾರುದ್ರದೇವರ ಅನುಗ್ರಹವನ್ನು ಪಡೆದು ಹರಿವಾಯುಗಳ ನಿರಂತರ ಧ್ಯಾನದಿಂದ ಅವರ ಪ್ರಸಾದವನ್ನು, ಅನುಗ್ರಹವನ್ನು ಪಡೆದು ತುಂಬ ಕೀರ್ತಿಯುತರಾಗಿ ಬೆಳೀತಾರೆ. ಇವರ ಸುಳಾದಿಗಳು, ದೇವರ ನಾಮಗಳನ್ನು ಭಜಿಸೋದ್ರಿಂದ, ಹೇಳೋದ್ರಿಂದ ಕೂಡ ನಮಗೆ ವಿಶೇಷವಾದಂತಹ ಫಲ ಸಿಗತ್ತೆ. ಇವರ ಆರಾಧನೆಯನ್ನು ಮೊದಲ ಕಲ್ಲಿನಲ್ಲಿ ಅವರ ಕಟ್ಟೆ ಇದೆ, ಅಲ್ಲಿ ಮಾಡ್ತಾರೆ.
ವೈಶಾಖ ಶುದ್ಧ ಅಷ್ಟಮಿ ದಾಸರ ಪುಣ್ಯ ದಿನ ಇರುತ್ತೆ. ಆ ದಿನ ವಿಶೇಷವಾಗಿ ಅವರು ಮಾಡಿರ್ತಕ್ಕಂಥ ಹಾಡುಗಳನ್ನು ನಾವು ಸ್ಮರಣೆ ಮಾಡೋದ್ರಿಂದ ಅವರ ಅನುಗ್ರಹ ನಮಗೆ ಆಗತ್ತೆ. ಇನ್ನು ವೈಶಾಖ ಶುದ್ಧ ದಶಮಿ ಶ್ರೀ ವೆಂಕಟೇಶ ಮಹಾತ್ಮೆ ಪುರಾಣಗಳ ಮಂಗಳವನ್ನು ಮಾಡಬೇಕು. ನಾವು ಪಾಡ್ಯದಿಂದ ಪ್ರಾರಂಭ ಮಾಡಿರ್ತೀವಿ. ನಾಳೆ ಪಾಡ್ಯದಿಂದಲೇ ನಾವು ವೆಂಕಟೇಶ್ವರ ಕಲ್ಯಾಣದ ಮಹಾತ್ಮೆಯನ್ನು ಹೇಳ್ತಾ ಇರಬೇಕು. ದಶಮಿ ಮಂಗಳವನ್ನು ಮಾಡಬೇಕು. ಇದರ ಅಂಗವಾಗಿ ನಾವು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ವೇದವ್ಯಾಸ ದೇವರ ಪೂಜೆಯನ್ನು ಮಾಡಿ, ಅವರು ಹೇಳಿದ ಗ್ರಂಥಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ, ಮಂಗಳಾರತಿಯನ್ನು ನೆರವೇರಿಸಿ, ಪುರಾಣ ಹೇಳಿದವರಿಗೆ ಮೈ ಮತ್ತು ಕೈಗಳಿಗೆ ಗಂಧವನ್ನು ಲೇಪಿಸಿ, ಹಣೆಗೆ ಅಕ್ಷತೆಯನ್ನು ಹಚ್ಚಿ, ಹೂವಿನ ಹಾರವನ್ನು ಹಾಕಿ, ಯಾರು ಪುರಾಣ ಹೇಳಿರ್ತಾರೋ ಅವರಿಗೆ ಒಂದು ಧೋತ್ರ ಸೀರೆಯೊಂದಿಗೆ ಫಲತಾಂಬೂಲ ಸಂಭಾವನೆಗಳನ್ನು ನೀಡಬೇಕು. ವೈಶಾಖ ಶುದ್ಧ ದಶಮಿ ಎಂದು ಭಗವಂತ ಶ್ರೀನಿವಾಸ ಪದ್ಮಾವತಿಯೊಂದಿಗೆ ಕಲ್ಯಾಣವನ್ನು ಮಾಡ್ಕೊಳ್ತಾನೆ. ನಿತ್ಯವೂ ತಿರುಮಲದಲ್ಲಿ ಭಗವಂತನಿಗೆ ಕಲ್ಯಾಣೋತ್ಸವ ಆಗುತ್ತೆ. ಆದರೆ ಈ ದಿನ ವಿಶೇಷವಾಗಿ ವಿಶಾಲ ಉದ್ಯಾನವನದಲ್ಲಿ ಭಗವಂತನ ಕಲ್ಯಾಣೋತ್ಸವ ನಡೆಯುತ್ತೆ. ಶ್ರೀನಿವಾಸ ಕಲ್ಯಾಣದ ಕತೆ, ಪಠಣ ಶ್ರವಣಗಳು ಹೆಚ್ಚು ಶ್ರೇಯಸ್ಸನ್ನು ನಮಗೆ ಕೊಡುತ್ತೆ. ನಿತ್ಯ ಪೂಜೆಯಲ್ಲಿ ವೆಂಕಟೇಶ ಸ್ತೋತ್ರವನ್ನು ಅರ್ಚಿಸಿ, ಪಠಿಸಿ ಅರ್ಚಿಸುವ ಪದ್ಧತಿ ಕೂಡ ನಮಗೆ ಬಂದಿದೆ. ವಾದಿರಾಜರು, ಪುರಂದರದಾಸರು, ಹೆಳವನಕಟ್ಟೆ ಗಿರಿಯಮ್ಮನವರು, ಹೀಗೆ ಅನೇಕರು, ಶ್ರೀನಿವಾಸದಾಸರು ಎಲ್ಲರೂ ನಮಗೆ ವೆಂಕಟೇಶ ಕಲ್ಯಾಣವನ್ನು, ವೆಂಕಟೇಶ ಪಾರಿಜಾತವನ್ನು ಅನುಗ್ರಹಿಸಿದ್ದಾರೆ. ಅದನ್ನು ನಾವು ಪಠಣೆಯನ್ನು ಪ್ರಾರಂಭದ ಪಾಡ್ಯದಿಂದಲೇ ಮಾಡಿಕೊಂಡು ಬರಬೇಕು, ನಾಳೆಯಿಂದಲೇ ಮಾಡಬೇಕು. ದಶಮಿಯಂದು ನಾವು ವಿಶೇಷವಾಗಿ ಪೂಜೆಯನ್ನು ಮಾಡಿ ಮಂಗಳವನ್ನು ಮಾಡಬೇಕು. ಇನ್ನು ವೈಶಾಖ ಮಾಸ, ವೈಶಾಖ ಶುದ್ಧ ಏಕಾದಶಿ, ಮೋಹಿನಿ ಏಕಾದಶಿ. ಮೋಹಿನಿ ಏಕಾದಶಿ ಮಹಿಮೆಯನ್ನು ನಾನು ಈ ಮುಂಚೆ ತಿಳಿಸಿದ್ದೀನಿ, ಅದನ್ನು ಮತ್ತೊಮ್ಮೆ ಹೇಳ್ತೀನಿ. ಆ ದಿನ ವಿಶೇಷವಾಗಿ ಉಪವಾಸನ ಮಾಡಲೇಬೇಕು, ಪ್ರತಿಯೊಬ್ಬರೂ ಉಪವಾಸವನ್ನು ಮಾಡಲೇಬೇಕು. ಅದರ ಮಹಾತ್ಮೆಯನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ ಮತ್ತೊಮ್ಮೆ. ಮತ್ತು ವಿಷ್ಣುವಿನ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು. ಈ ದಿನವೇ ದೇವಗುರುಗಳಾದಂತಹ ಬೃಹಸ್ಪತಾಚಾರ್ಯರ ಜಯಂತಿ ಬರುತ್ತೆ. ಆ ದಿನ ಕೂಡ ವಿಶೇಷವಾಗಿ ಅವರು ಯಾವ ಕಕ್ಷೆಯಲ್ಲಿ ಬರ್ತಾರೆ, ಅವರಿಗೆ ಹೇಗೆ ಪೂಜೆಯನ್ನು ಮಾಡಬೇಕು, ಅದನ್ನು ಅವರ ಸ್ಮರಣೆ ಹೇಗೆ ಮಾಡಬೇಕು ಅದನ್ನು ತಿಳಿಸಿಕೊಡ್ತೀನಿ. ಆ ರೀತಿ ಅವರ ಸ್ಮರಣೆಯನ್ನು ಆ ದಿನ ಏಕಾದಶಿಯಂದು ಮಾಡಬೇಕು. ಇನ್ನು ವೈಶಾಖ ಶುದ್ಧ ದ್ವಾದಶಿ, ಈ ದಿನ ಫಲೋತ್ಸವ ಅಂತ ಹೇಳಿ ಕರೀತಾರೆ. ಫಲೋತ್ಸವ, ವಸಂತ ದ್ವಾದಶಿ ಅಂತ ಕೂಡ ಕರೀತಾರೆ. ಈ ದಿನ ಫಲೋತ್ಸವವನ್ನು ಮಾಡಬೇಕು. ವರ್ಷದಲ್ಲಿ ಮಾಡಬೇಕಾದ 5 ಉತ್ಸವಗಳಲ್ಲಿ ಇದು ಕೂಡ ಒಂದಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ದಮನೋತ್ಸವ, ವಸಂತೋತ್ಸವ, ಹಾಗೆ ಫಲೋತ್ಸವ ಕೂಡ ಇದರಲ್ಲಿ ಒಂದು. ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ತೋರಿಸಿಕೊಡ್ತೀನಿ. ಈ ಉತ್ಸವಕ್ಕೆ ವಿಶೇಷವಾಗಿ ಬಾಳೆಹಣ್ಣು, ಹಲಸಿನ ಹಣ್ಣು, ಮಾವಿನ ಹಣ್ಣುಗಳು ಬೇಕಾಗತ್ತೆ. ಇವುಗಳನ್ನು ಭಗವಂತನ ಮೂರ್ತಿಯ ಪಾದ ಪರ್ಯಂತ, ನಾಭಿ ಪರ್ಯಂತ, ಹೃದಯ ಪರ್ಯಂತ ಅಥವಾ ಕಂಠ ಪರ್ಯಂತ ಅಲಂಕಾರವನ್ನು ಮಾಡಬೇಕು. ಫಲೋತ್ಸವವನ್ನು ನಿರೂಪಣೆ ಮಾಡ್ತಕ್ಕಂಥ ಅನಿರುದ್ಧ ಸಂಹಿತೆಯ 23ನೇ ಅಧ್ಯಾಯದಲ್ಲಿ ಇದನ್ನು ವಿಶೇಷವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಈ ದಿನವೇ ನಮಗೆ ವೇದವ್ಯಾಸ ಜಯಂತಿ ಅಂತ ಹೇಳಿ ಬರುತ್ತೆ, ವೈಶಾಖ ಶುಕ್ಲ ದ್ವಾದಶಿಯಂದು. ಶ್ರದ್ಧಾಭಕ್ತಿಗಳಿಂದ ಪ್ರತಿಯೊಬ್ಬರೂ ಕೂಡ ವೇದವ್ಯಾಸ ಜಯಂತಿಯನ್ನು ಆಚರಣೆ ಮಾಡಬೇಕು. ಸತ್ಯವತಿ ಪರಾಶರರಲ್ಲಿ ಹಿಮಚ್ಛಾದಿತವಾದಂತಹ ದ್ವೀಪದ ಮಧ್ಯೆ ಶ್ರೀ ವೇದವ್ಯಾಸ ದೇವರು ವೈಶಾಖ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿವಸ ಅವತಾರವನ್ನು ಮಾಡ್ತಾರೆ. ಅವತರಿಸಿದ ಕೂಡಲೇ ಅವರಿಗೆ ಉಪನಯನ ಸಂಸ್ಕಾರವನ್ನು ಮಾಡ್ತಾರೆ. ಮತ್ತು ಬದರಿ ಕ್ಷೇತ್ರಕ್ಕೆ ತೆರಳಿ ವೇದಗಳನ್ನು ಉದ್ಧಾರ ಮಾಡಿ ಇತಿಹಾಸ ಪುರಾಣಾದಿಗಳನ್ನು ರಚನೆ ಮಾಡ್ತಾರೆ. ವ್ಯಾಸೋಚಿಷ್ಟಂ ಜಗತ್ ಸರ್ವಂ ಅಂತ ಹೇಳಿ ನಾಣ್ಣುಡಿಯೇ ಇದೆ. ಈ ನಾಣ್ಣುಡಿ ಹೇಗೆ ಅಂದರೆ ವ್ಯಾಸರ ಉಚ್ಚಿಷ್ಟವೇ ಈ ಜಗತ್ತಿನ ತುಂಬ ತುಂಬಿದೆ ಅಂತ ಹೇಳಿ. ಪ್ರತಿಯೊಂದು ತತ್ವಜ್ಞಾನವನ್ನು ಕೂಡ ನಾವು ವೇದವ್ಯಾಸ ದೇವರಿಂದಲೇ ಪಡೆದುಕೊಳ್ಳಲು ಸಾಧ್ಯ. ಇಂಥ ವೇದವ್ಯಾಸರು ಏನು ಹೇಳಿದರೆ ಅದನ್ನೇ ಉಳಿದವರು ಇದನ್ನು ಪ್ರಚಾರವನ್ನು ಮಾಡಿದ್ದಾರೆ. ಅವರು ತತ್ವಜ್ಞಾನದಲ್ಲಿ ಹೇಳದೇ ಇರತಕ್ಕಂಥ ವಿಷಯಗಳೇ ಇಲ್ಲ. ಹಾಗಾಗಿ ನಾವು ವೇದವ್ಯಾಸರ ಮೂಲಕವೇ ತತ್ವಜ್ಞಾನವನ್ನು ಪಡೆದುಕೊಳ್ಳಲು ಸಾಧ್ಯ. ಆದ್ದರಿಂದ ಈ ದಿನ ನಾವು ವಿಶೇಷವಾಗಿ ಅವರ ಅನುಗ್ರಹಕ್ಕಾಗಿ ಅವರನ್ನು ಪೂಜೆಯನ್ನು ಮಾಡಬೇಕು, ಸ್ಮರಣೆಯನ್ನು ಮಾಡಬೇಕು. ಇವರನ್ನು ಹೇಗೆ ಪೂಜೆ ಮಾಡಬೇಕು, ಹೇಗೆ ಷೋಡಶೋಪಚಾರ ಪೂಜೆಗಳಿಂದ ಸಂತೃಪ್ತಿಪಡಿಸಿ ಧನ್ಯರಾಗಬೇಕು ಮತ್ತು ಅರ್ಘ್ಯವನ್ನು ಹೇಗೆ ನೀಡಬೇಕು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಈ ದಿನ ವಿಶೇಷವಾಗಿ ಮಧುಸೂದನ ಮಾಸ ನಿಯಾಮಕ ಮಧುಸೂದನನ ಪೂಜೆಯನ್ನು ಮಾಡಬೇಕು. ನಂತರ ಜಾಮದಗ್ನಿವ್ರತ ದ್ವಾದಶಿ ಅಥವಾ ಪೀತಕ ದ್ವಾದಶಿ ಅಂತ ಹೇಳಿ ಈ ದಿನ ಕೂಡ ಪರಶುರಾಮ ದೇವರ ಪೂಜೆಯನ್ನು ಮಾಡಬೇಕು. ಇನ್ನು ವೈಶಾಖ ಶುಕ್ಲ ಚತುರ್ದಶಿ ವಿಶೇಷ ಅಂದರೆ ಈ ದಿನ ಅತ್ಯಂತ ವಿಶೇಷ ನರಸಿಂಹದೇವರ ಜಯಂತಿ. ವೈಶಾಖ ಶುಕ್ಲ ಚತುರ್ದಶಿ ಎಂದು ಸಾಯಂಕಾಲ ನರಸಿಂಹದೇವರ ಆವಿರ್ಭಾವ ಆಗತ್ತೆ. ನರಸಿಂಹದೇವರ ಪೂಜೆಯನ್ನು ಸ್ವಾತಿ ನಕ್ಷತ್ರ ಇರುತ್ತೆ. ಶನಿವಾರ ಸಿದ್ಧಯೋಗ ವೇಣಿಕಾಕರಣಗಳು ಇದ್ದರೆ ಇನ್ನೂ ಪ್ರಶಸ್ತ. ಈ ದಿನ ವಿಶೇಷವಾಗಿ ನಾವು ನರಸಿಂಹದೇವರ ಪೂಜೆಯನ್ನು ಮಾಡಿ, ಸಾಯಂಕಾಲ ಹೊಸ್ತಿಲು ಪೂಜೆಯನ್ನು ಮಾಡಿ, ಕಳಶವನ್ನು ಇಟ್ಟು ಅರ್ಘ್ಯ ಮಂತ್ರವನ್ನು ಹೇಳಿ ಅರ್ಘ್ಯವನ್ನು ಕೊಡಬೇಕು. ಈ ದಿವಸ ಕೋಸಂಬರಿ, ಬೆಲ್ಲದ ಪಾನಕ, ನೀರು ಮಜ್ಜಿಗೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಮತ್ತು ರಾಯರಿಗೂ ಕೂಡ ಆ ದಿನ ವಿಶೇಷವಾಗಿ ಪೂಜೆಯನ್ನು ಮಾಡಿ ಬ್ರಾಹ್ಮಣ ಸುವಾಸಿನಿಯರಿಗೆ ವಿತರಿಸಬೇಕು. ಇದನ್ನು ಕೂಡ ನಾನು ಮುಂದೆ ತಿಳಿಸಿಕೊಡ್ತೀನಿ. ನಂತರ ತ್ರಯೋದಶಿ, ಚತುರ್ದಶಿ ಮತ್ತು ಹುಣ್ಣಿಮೆ ಇವು ಅಂತ್ಯ ಪುಷ್ಕರಣಿಗಳು ಸ್ನಾನಕ್ಕೆ. ವೈಶಾಖ ಶುಕ್ಲ ಪಕ್ಷದ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆಗಳೆಂಬ ಮೂರು ತಿಥಿಗಳನ್ನು ಒಟ್ಟಾಗಿ ಅಂತ್ಯ ಪುಷ್ಕರಣಿ ಅಂತ ಹೇಳಿ ಕರೀತಾರೆ. ವೈಶಾಖ ಸ್ನಾನದ ಕೊನೆಯ 3 ದಿನಗಳು ಇದು. ಪೂರ್ಣ ವೈಶಾಖ ಸ್ನಾನವನ್ನು ವಿಧಿಬದ್ಧವಾಗಿ ಆಚರಿಸದೇ ಇದ್ದರೂ ಕೂಡ ಈ 3 ದಿನದಲ್ಲಾದರೂ ಅರುಣೋದಯ ಕಾಲದಲ್ಲಿದ್ದು ನದಿ, ಸಮುದ್ರ ಅಥವಾ ಮನೆಗಳಲ್ಲಿ ಸ್ನಾನವನ್ನು ಮಾಡುವುದು ಪರಮ ಫಲ. ಇನ್ನು ವೈಶಾಖ ಶುದ್ಧ ಪೂರ್ಣಿಮೆ, ಈ ದಿನ ವ್ಯಾಸ ಪೂರ್ಣಿಮೆ ಅಂತ ಹೇಳಿ ಕರೀತಾರೆ. ವರ್ಷದಲ್ಲಿ ಬರ್ತಕ್ಕಂಥ 3 ವ್ಯಾಸ ಪೂರ್ಣಿಮೆಗಳಲ್ಲಿ ಇದು ಮೊದಲನೆಯದ್ದು. ಇಂದು ಭಕ್ತಿಯಿಂದ ವೇದವ್ಯಾಸ ದೇವರನ್ನು ಆರಾಧನೆ ಮಾಡಬೇಕು ಮತ್ತು ನಮ್ಮ ಪ್ರತ್ಯಕ್ಷ ಗುರುಗಳಲ್ಲಿ ಕೂಡ ವ್ಯಾಸ ಪೂಜೆಯನ್ನು ಮಾಡಬೇಕು. ಮತ್ತು ಈ ದಿನ ಕೂರ್ಮ ಜಯಂತಿ ಕೂಡ ಬರುತ್ತೆ. ಕೂರ್ಮ ಜಯಂತಿಯನ್ನು ಕೂಡ ಅವಶ್ಯವಾಗಿ ಆಚರಣೆಯನ್ನು ಮಾಡಬೇಕು. ಹೀಗೆ ವಿಶೇಷವಾಗಿ ವೈಶಾಖ ಮಾಸದಲ್ಲಿ ಪಾಡ್ಯದಿಂದ ಪೌರ್ಣಮಿ ತನಕ ಒಂದೊಂದು ದಿನವೂ ವಿಶೇಷವಾಗಿ ನಮಗೆ ಆ ದಿನದ ಪೂಜೆಯನ್ನು ಹೇಗೆ ಮಾಡಬೇಕು ಮತ್ತು ಯಥಾವತ್ತಾಗಿ ಹೇಗೆ ಹೇಗೆ ಆ ಯಾವ ದೇವರನ್ನು ನಾವು ಪೂಜೆ ಮಾಡಿ ಅರ್ಘ್ಯವನ್ನು ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನಾವು ಪ್ರತಿದಿನವೂ ಮಾಡಿಕೊಂಡು ಬರೋಣ. ಪಾಡ್ಯ ನಾಳೆ ಎಲ್ಲರೂ ವೆಂಕಟೇಶ ದೇವರ ಸ್ತೋತ್ರಗಳನ್ನು ಅಥವಾ ಶ್ರೀನಿವಾಸ ಕಲ್ಯಾಣವನ್ನು, ಹೆಳವನಕಟ್ಟೆ ಗಿರಿಯಮ್ಮನವರು ಕೊಟ್ಟಿರ್ತಕ್ಕಂಥ ಶ್ರೀನಿವಾಸ ಕಲ್ಯಾಣವನ್ನು ಎಲ್ಲರೂ ಆದಷ್ಟು ಪಾರಾಯಣವನ್ನು ಮಾಡಿ ಮತ್ತು ವೆಂಕಟೇಶ ಮಹಾತ್ಮೆ ಇದ್ದರೆ ಅದನ್ನು ಇಟ್ಟು ವೆಂಕಟೇಶ ದೇವರ ಪೂಜೆಯನ್ನು, ಫೋಟೋವನ್ನು ಇಟ್ಟು ಪ್ರತಿನಿತ್ಯವೂ ಪೂಜೆಯನ್ನು ಮಾಡಬೇಕಾಗತ್ತೆ. ದಶಮಿ ಮಂಗಳವನ್ನು ಮಾಡಬೇಕಾಗತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಅಕ್ಷಯ ತೃತೀಯ ಬಗ್ಗೆ ತಿಳಿಸಿಕೊಡ್ತೀನಿ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ.